ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ಉದ್ದೇಶದಿಂದ ಸರ್ಕಾರ ಪ್ರತಿ ಬಾರಿ ನಾವಿದ್ದಾಗೂ ದುಡ್ಡು ಕೊಟ್ಟಿದ್ದೀರಿ, ಅವರು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಕೊಟ್ಟಾಗ ಅವ್ರ ಕಾರ್ಯಕ್ರಮವನ್ನ ಯಾರು ಇವರು ಹೆಡ್ ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಯಾರು ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಕರ್ತವ್ಯ ಮಕ್ಕಳನ್ನೆಲ್ಲ ಹೆಂಗೆ ಚೇರ್ ಹಾಕಿ ಕೂತಿರ್ಸ್ಬೇಕು, ಮಕ್ಕಳನ್ನ ಹೆಂಗೆ ಪಾಠ ಹೇಳ್ಕೊಡ್ಬೇಕು, ಆ ಹೆಡ್ ಮಾಸ್ಟರ್ ಕೆಲಸ. ಆ ಹೆಡ್ ಮಾಸ್ಟರ್ನೇ ಸರಿಯಾಗಿರೋರು ಮಾಡಿಲ್ಲ ಇವರು. ಹೆಡ್ ಮಾಸ್ಟರ್ ಸರಿಯಾಗಿ ಮಾಡಿದ್ರೆ ಇವಾಗೆಲ್ಲ ಏನ್ ಹೇಳ್ತಾವ್ರೆ, ನಮ್ಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಆಮೇಲೆ ಇವರೊಂದು ವಾಟ್ಸಪ್ ಬಿಟ್ರು, ನಾವ್ ಇಂಥವ್ರು ಕೊಟ್ಟಿದ್ದೀರಿ ಅಂತ. ಪೋಸ್ಟಲ್ಲಿ ಹಾಕ್ಬಿಟ್ರೆ ಬರೋರು ಯಾರು ಇಲ್ಲ ಇಲ್ಲಿ, ಪೋಸ್ಟಲ್ಲಿ ಹಾಕ್ಬಿಟ್ಟು ಬರೋರಿಲ್ಲ.
ಹಾಕವ್ರೆ,
ತಾರಾನೇ ಹೇಳಿದ್ರು ನನ್ನ ಹತ್ರ, ತಾರಾ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ನನಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ.
ಸೈನ್ ಹಾಕಿದ್ದಾರೆ, ರಿಸೀವ್ ಸೈನು.
ಸರಿ, ನಾವು ಕಲಾವಿದರಿಗೆ ಗೌರವ ಕೊಡಬೇಕು.
ಅಲ್ಲ, ತಾರ ಅವ್ರು ನನ್ಗೆ ಹೇಳಿದ್ರೆ ನಾನು ದೇಶದಲ್ಲಿರ್ಲಿಲ್ಲ, ಹೊರಗಡೆ ಇದ್ದೆ ಅಂತ.
ಇನ್ನೊಂದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನೋಡ್ರಿ ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರ್ಲಿಲ್ಲ. ಯಾಕೆ ಬರ್ಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇ ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಬರ್ಬೇಕು ಅಂತ ನೀವೇನು ಯಾಕೆ ಧಮಕಿ ಹಾಕ್ತೀರಾ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಯಾಕೆ ಧಮಕಿ ಹಾಕ್ತೀರಾ ನೀವು? ನೀವು ಅದನ್ನ ಯಾರೋ
ಅಶೋಕಣ್ಣ, ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಪಕ್ಷಾತೀತವಾಗಿ ಯಾರೋ ಸಾಹಿತಿಗಳು, ಯಾರೋ ಕನ್ನಡ ಪರ ಹೋರಾಟಗಾರರು ಅವ್ರು ಮಾಡಿದ್ರೆ ಹೋಗ್ತಾ ಇದ್ರಪ್ಪ.
ಏನ್ ಮೇಕೆದಾಟು ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು, ಸಾಹಿತಿಗಳು, ಫಿಲಂ ಆಕ್ಟರ್ಗಳು
ಡಿ ಕೆ ಶಿವಕುಮಾರ್ ಅವರು ಹೋದ್ರು.
ಮಾತೃಭಾಷೆ ಬಗ್ಗೆ ನಿಮ್ಗೆ ಪ್ರೀತಿ ಇಲ್ಲ,
ಬಂದಿದ್ದಾರೆ. ಇವ್ರಿಗೆ ನಾವು
ಆ ಇದು ಯಾವುದು ನದಿ ನದಿ ಕೆಂ ಮೇಕೆದಾಟು
ನಿಮಗೆ ನೆಲ ಜಲದ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ, ಗೌರವ ಇಲ್ಲ. ನಿಮ್ಮ ನಿಮ್ಮ ಉದ್ದೇಶ ಏನು?
ಶಿಸ್ತು ಮಾಡಿ ಕೂತ್ಕೊಳ್ಳಿ.
ಮೇಕೆದಾಟು ನೀರ್ ಕುಡಿಯೋದು ಬರೀ
ನಿಮ್ಮ ಸಿದ್ಧಾಂತ
ಮೇಕೆದಾಟು
ಕಾಂಗ್ರೆಸ್ ಅವರ?
ಏನು? ನಿಮ್ಗೆ ಏನಾದ್ರು
ಮೇಕೆದಾಟು ಹೋದ್ರು.
ಮೇಕೆದಾಟು ನೀರ್ ಕುಡಿಯೋದು ಬರೀ ಕಾಂಗ್ರೆಸ್ ಅವರ?
ನೆಲ ಜಲದ ಬಗ್ಗೆ ಗೌರವ ಇದ್ರೆ ನಿಮ್ಮ ಮಾತನ್ನ ಸ್ಪಷ್ಟವಾಗಿ ನೆಲ ಜಲದ ಬಗ್ಗೆ ಮಾತಾಡಿ.
ಮೇಕೆದಾಟಲ್ಲಿ ಕೂತ್ಕೊಂಡ್ರು, ಆ ಮೇಕೆದಾಟಲ್ಲಿ ಸ್ನಾನ ಮಾಡಿದ್ರು. ನಾನು ನೋಡಿದೆ ಅದನ್ನೆಲ್ಲ.
ಯಾಕೆ ನೀವು ನೋಡಿ, ನೀವು ಮೊದಲು ಪೊಲ್ಯೂಟ್
ಮೇಕೆದಾಟು ಬಿಡಪ್ಪ,
ನೀ ಯಾವಾಗ ಗುರು ಹಿಂಗೆ?
ಆಗಿರೋರು, ನೀವೀಗ ಬಿಜೆಪಿ ಫಸ್ಟ್ ಪೊಲ್ಯೂಟ್ ಆಗಿರೋದು.
ಅಶ್ವಥ್ ಅವ್ರೆ ಕೂತ್ಕೊಳ್ಳಿ. ಅಶ್ವಥ್,
ನೀನ್ ಯಾವಾಗಿಂತ ಪರಿಸ್ಥಿತಿ ಬರ್ತು?
ಅಲ್ಲೊಂದು ಬಣ, ಇಲ್ಲೊಂದು ಬಣ,
ಅಶ್ವಥ್ ಅವ್ರೆ,
ಏನ್ ಗುರು,
ಅಲ್ಲೊಂದು
ಅಶ್ವಥ್ ಅವ್ರೆ
ಅಷ್ಟೊತ್ತಿಂದ ನೋಡ್ತಾ
ಅಲ್ಲೊಂದು
ಕೂತ್ಕೊಳ್ಳಿ.
ಇದ್ದೀನಿ, ಹೇಳ್ತಾನೆ ಇದೀಯಪ್ಪ.
ಧರ್ಮಾಧಾರಿತವಾಗಿ ಜಾತಿ ಆಧಾರಿತವಾಗಿ ಕಿತ್ತಾಡ್ತಿರೋ ನೀವು.
ಅಶ್ವಥ್, ಅಶ್ವಥ್ ಕೂತ್ಕೊಳ್ಳಿ.
ನಾನು ಮೇಕೆದಾಟುಗೆ ಹೋಗಿ ನದಿಯಲ್ಲಿ ಕೂತ್ಕೊಂಡ್ರು, ನದಿಗೆ ಪೂಜೆ ಮಾಡಿದ್ರು, ಪಂಚೆ ಹಾಕ್ಬೇಕು ಅದೇ ಈಗ ಹಾಕಿ ಆ ಪೂಜೆ
ಅದರಲ್ಲಿ ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ.
ಅವರು ದೇವ್ರ ಭಕ್ತಿ ಅದಕ್ಕೆ.
ಅಂದ್ರೆ ಏನ್ ಮಾಡಿದ್ರು ಅವರೆಲ್ಲ? ಫೋಟೋ ಶೋಟೋ ಆಯ್ತು ಅದು.
ಈಗ ಚಲನಚಿತ್ರೋತ್ಸವ ಮಾತಾಡಿದ್ರೆ ಮಾತಾಡಿಕೊಳ್ಳಿ,
ಅದಾದ ಅದನ್ನೇ ನಾನು ಹೇಳ್ತಾ ಇರೋದು, ಇದು ಅವ್ರ ಕಾರ್ಯಕ್ರಮ, ಡಿ ಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ. ಅವರ ಅವರು ಆ ಅವ್ರು ಯಾಕೆ ಬಂದಿಲ್ಲ ಅಂತ
ನೀವು ಕೂತ್ಕೊಳ್ಳಿ ಅವರೇ.
ಅಲ್ಲ, ಅವ್ರ ದೇವ್ ನೀವು ಹಿಂದೂ ವಿರೋಧಿನ ಅಶೋಕ್ ಅವರೇ?
ಕೇಳ್ತಾವ್ರೆ. ಡಿ ಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ, what is D K Shivakumar ಅಂತ ತೋರ್ಸಕ್ಕೆ ಮಾಡಿದ ಕಾರ್ಯಕ್ರಮ.
ಹಿಂದೂ ವಿರೋಧಿನ ನೀವು?
ಆಯ್ತು,
ಡಿ ಕೆ ಶಿವಕುಮಾರ್ ಅವರು
ನಾನು ನಾನ್ ಕೇಳ್ದೆ ನಾನ್ ಕೇಳ್ದೆ ನಾನು ಸಿದ್ದರಾಮಯ್ಯನವ್ರು ಕೇಳ್ದೆ, ಅಸೆಂಬ್ಲಿಯಲ್ಲೇ ಕೇಳಿದ್ದೀನಿ, ಇಲ್ಲೇ ಕೇಳಿದ್ದೀನಿ, ಏನ್ ಸರ್ ನಿಮ್ ಫೋಟೋ ಒಂದು ಇಲ್ಲ, ಎಲ್ಲ ಡಿ ಕೆ ಶಿವಕುಮಾರ್ದೇ ಇದೆ ಅಂದ್ರೆ, ಏ ನಾನು ಪೋಸ್ಟ್ ಫೋಟೋ ಇದೆಲ್ಲ ನಾನು ಅಂತ ಹೇಳಿದ್ರು.
ಚಲನಚಿತ್ರೋತ್ಸವ ಬಗ್ಗೆ ಮಾತಾಡ್ಬೇಕು. ಎಂತ ಅದು ಯಾಕೆ ಈಗ ಅಲ್ಲ, ಚಲನಚಿತ್ರೋತ್ಸವ ಬಗ್ಗೆ ಮಾತಾಡಿ ಈಗ.
ಮತ್ತೆ ಪ್ರೋಗ್ರಾಮ್ ಅವ್ರದ್ದು ಅಲ್ಲಲ್ಲ, ಆಯ್ತು, ಅವ್ರು ನನ್ ಪ್ರೋಗ್ರಾಮ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ನೀವು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡ್ರೆ ಯಾವ ನ್ಯಾಯ?
ಆಯ್ತು, ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಹೋಗುವ.
ಕಲಾವಿದರಿಗೆ ನಾವು ದುಡ್ಡು ಕೊಡ್ತೀರಾ?
ಓಕೆ, ನೆಕ್ಸ್ಟ್.
ನಾವೇನು ಕೊಡಲ್ಲ.
ಅವರು ನೋಡಿ, ಅವ್ರ ಎಲೆಕ್ಷನ್ ಬೇಕಾದಷ್ಟು ಜನ ಕಲಾವಿದರು ಕಾಂಗ್ರೆಸ್ಗೂ ಕ್ಯಾನ್ವಾಸ್ ಮಾಡಿದ್ದಾರೆ, ಬಿಜೆಪಿಗೆ ಮಾಡಿದ್ದಾರೆ, ಜನತಾದಳಕ್ಕೆ ಮಾಡಿದ್ದಾರೆ. ಅವ್ರು ಯಾವ ಟೈಮಲ್ಲಿ ಯಾರಿಗೆ ಮಾಡ್ತಾರೋ ಯಾರು ನಮಗೆ ಗೊತ್ತಿಲ್ಲ, ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅದರಿಂದ ನೀವು ಕಲಾವಿದರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದ್ರೆ ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ.